ನಮಸ್ಕಾರ friends, welcome back my YouTube channel. So ಇವತ್ತು ನಾನು ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಕಾರ್ಣಿಕದ ಬಗ್ಗೆ ನಾನು ಆಲ್ರೆಡಿ 2 ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನಿಜವಾಗ್ಲೂ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಎಲ್ಲರಿಗೂ ಕೂಡ ತುಂಬ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನಮಗೆ ಇನ್ನೂ ಪ್ರೋತ್ಸಾಹಿಸಿ ಅಂತ ಹೇಳ್ತಾ, ನಾನು ಹೋದ ವರ್ಷ ಅಂದರೆ 2024ನೇ ಸಾಲಿನ ಕಾರ್ಣಿಕೋತ್ಸವ ನಿಜ ಆಗಿತ್ತಾ, ಇದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಈ ವಿಡಿಯೋ ಮಾಡೋಕ್ಕೆ ಕಾರಣ ಕೂಡ ಹೇಳ್ತೀನಿ ಫ್ರೆಂಡ್ಸ್. ಯಾರೋ ಒಬ್ಬರು ಕಮೆಂಟ್ ಹಾಕಿದರು, ದೇವರ ವಿಷಯದಲ್ಲೂ ಕೂಡ ರಾಜಕೀಯ ಕೆಲವೊಂದು ಒಂದೊಂದು ಕಡೆ ಒಂದೊಂದು ಥರ ಹೇಳ್ತಾರೆ, ಇದರಲ್ಲಿ ಯಾವುದನ್ನು ನಂಬೋದು, ಇದು ನಿಜ ಆಗುತ್ತಾ ಅಂತ. ಖಂಡಿತವಾಗ್ಲೂ ನಿಜ ಆಗುತ್ತೆ, ನಿಜ ಆಗುತ್ತೆ. ಕಾರ್ಣಿಕದ ಭವಿಷ್ಯವನ್ನು ನಂಬೋರು ತುಂಬ ಜನ ಇದ್ದಾರೆ. ಹಾಗೆಯೇ ನಂಬದಿದ್ದವರು ಎಲ್ಲೋ ಒಬ್ಬರೋ ಇಬ್ಬರೋ ಇರ್ಬೋದು, ಅಷ್ಟು ಬಿಟ್ಟರೆ ಸೊ ಯಾರು ಕಾರ್ಣಿಕನ ಭವಿಷ್ಯವಾಣಿನ, ಅದು ದೇವರ ಭವಿಷ್ಯವಾಣಿನ ಯಾರು ನಂಬದೇ ಇರೋದು ಸಾಧ್ಯನೇ ಇಲ್ಲ. ಅದ್ರ ಬಗ್ಗೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಹೋದ ವರ್ಷ ಆಗಿರುವಂತಹ ಕಾರ್ಣಿಕ ಮಹೋತ್ಸವ ನಿಜ ಆಗಿತ್ತಾ, ಅದ್ರ ಬಗ್ಗೆ ಮಾಹಿತಿನ ತಿಳಿಸ್ತೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ, ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಹೋದ ವರ್ಷ ಏನಂತ ಕಾರ್ಣಿಕ ನುಡ್ದಿತ್ತು ಅಂತ ಗೊತ್ತಾಗಬೇಕಲ್ವ, ಅದು ನಿಜ ಆಯಿತು ಇಲ್ಲ ಅಂತ ತಿಳ್ಕೊಳಕ್ಕೆ. ಸೊ ಹೋದ ವರ್ಷ ಏನು ಕಾರ್ಣಿಕ ನುಡ್ದಿತ್ತು ಅಂತ ತಿಳ್ಕೊಬೇಕಾಗತ್ತೆ. ಸೊ ಶ್ರೀ ಮೈಲಾರಲಿಂಗೇಶ್ವರನ ಕಾರ್ಣಿಕ ಮಹೋತ್ಸವ ವರ್ಷಕ್ಕೆ ಒಂದು ಸಲ ನಡೆಯುತ್ತೆ. 2022, 2023ರದು ನಮಗೆ ಬೇಕಾಗಿಲ್ಲ. ಹೋದ ವರ್ಷ ಅಂದರೆ 2024ನೇ ಸಾಲಿಂದ ಕಾರ್ಣಿಕ ಮಹೋತ್ಸವ ನಿಜ ಆಗಿತ್ತ, ಬನ್ನಿ ನೋಡೋಣ. ಸುಮಾರು ಹುಣ್ಣಿಮೆಯ ದಿನ ಸುಮಾರು ಕಡೆ, ಭಾರತ ಹುಣ್ಣಿಮೆಯ ದಿನ ಸುಮಾರು ಕಡೆ ಮೈಲಾರಲಿಂಗೇಶ್ವರ ಎಲ್ಲೆಲ್ಲಿ ನೆಲೆಸಿರ್ತಾನೋ ಅಲ್ಲಿ ಆಲ್ಮೋಸ್ಟ್ ಜಾತ್ರೆ ಮಾಡ್ತಾರೆ. ಅಲ್ಲಿ ಒಂದೊಂದು ಕಡೆ ಒಂದೊಂದು ಥರ ಹೇಳಿರ್ತಾರೆ. ಅದರಲ್ಲಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಹಳ್ಳಿ ಜಿಗ್ನೇಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವಂಥ ಮೈಲಾರಲಿಂಗೇಶ್ವರ ಸ್ವಾಮಿಯ ಕಾರ್ಣಿಕ ಮತ್ತು ಮೈಲಾರದಲ್ಲಿ ಕಾರ್ಣಿಕ ಎರಡೂ ಕೂಡ ಎರಡು ಮ್ಯಾಚ್ ಆಗುತ್ತೆ ಅಂತ ಹೇಳೋದನ್ನು ನಾನು ಕೇಳಿದ್ದೀನಿ. ಬನ್ನಿ ಈ ಒಂದು ಕಾರ್ಣಿಕನ ಕೇಳಿ.
ಹುಟ್ಟಿದ ಕಮಲ ಆಕಾಶ ಮೆಟ್ಟೀತು, ಮಳೆ ಬೆಳೆ ಸಂಪದ.
ಹೋದ ವರ್ಷದ ಕಾರ್ಣಿಕ ಹುಟ್ಟಿದ ಕಮಲ ಆಕಾಶ ಮುಟ್ಟಿತು ಮಳೆ ಬೆಳೆ ಸಂಪಾಯಿತಲ್ಲೇ ಪರಾಕ್. ಇದರ ಕಂಪ್ಲೀಟ್ ಅರ್ಥ ಏನಂದರೆ, ಸೊ ಹುಟ್ಟಿದ ಕಮಲ ಆಕಾಶ ಮೆಟ್ಟಿತು, ಮತ್ತೆ ಮೋದಿ ಸರ್ಕಾರ ಬಂತು ಫ್ರೆಂಡ್ಸ್, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ. ಹಾಗೆ ಎಷ್ಟೋ ಕೆರೆ ಕಟ್ಟೆಗಳು 10-12 ವರ್ಷದಿಂದ ತುಂಬೇ ಇರಲಿಲ್ಲ, ಎಲ್ಲ ತುಂಬ ಬತ್ತೋಗಿದ್ವು. ಯಾವತ್ತೂ ನೀರು ಬರಲ್ಲ ಅಂತ ಅಂದ್ಕೊಂಡವರು ಕೆರೆ ಕಟ್ಟೆ ಕೋಡಿ ಬೀಳ್ತು. ಸೊ ಇದೇ ನಿಜ ಅಂತ ಇಷ್ಟು ಸಾಕಲ್ವಾ ಕಾರ್ಣಿಕ ನಿಜ ಆಗುತ್ತೆ ಅಂತ ನಂಬೋದಕ್ಕೆ? ಸೊ ಯಾರೆಲ್ಲ ಕಾರ್ಣಿಕನ ನಂಬ್ತೀರಾ, ದಯವಿಟ್ಟು ಇದಕ್ಕೊಂದು ಲೈಕ್ ಮಾಡಿ. Thank you, thank you so much.